ಕಲಬುರಗಿಯ ಕೆಬಿಎನ್ ಆಸ್ಪತ್ರೆಯಲ್ಲಿ ಅಸ್ತಮಾ ದಿನಾಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ವಿಶ್ವ ಅಸ್ತಮಾ ದಿನಾಚರಣೆಯ ಅಂಗವಾಗಿ ಸ್ಥಳೀಯ ಖಾಜಾ ಬಂದಾ ನವಾಜ್ ವಿವಿಯ ಖಾಜಾ ಬಂದಾ ನವಾಜ್ ಆಸ್ಪತ್ರೆಯ ಜನರಲ್ ಮೆಡಿಸಿನ್ ವಿಭಾಗದ ವತಿಯಿಂದ ಮೇ ಆರರಂದು ಉಚಿತ ಅಸ್ತಮಾ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಮತ್ತು ಸಂಜೆ ನಾಲ್ಕರಿಂದ ಆರು ಗಂಟೆವರೆಗೆ ರೋಗಿಗಳ ಉಚಿತ ತಪಾಸಣೆ ನಡೆಯಿತು. ಅಸ್ತಮಾ ಅಥವಾ ಶ್ವಾಸಕೋಶದ ಸಮಸ್ಯೆ ಕಂಡುಬಂದ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಯಿತು. ಸುಮಾರು ನೂರಕ್ಕೂ ಹೆಚ್ಚು ಜನರು ತಪಾಸಣೆಗೆ ಒಳಗಾದರು ಎಂದು ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಚಂದ್ರಕಲಾ ತಿಳಿಸಿದರು. ಈ ಸಂದರ್ಭದಲ್ಲಿ ಮೆಡಿಕಲ್ ನಿಕಾಯದ dean doctor Siddesha Shirwara, medical superintendent doctor Siddalinga Chingati, doctor Girish ಹಾಜರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಕೆ ಬಿ ಎನ್ ಟೀಚಿಂಗ್ ಮತ್ತು ಜನರಲ್ ಆಸ್ಪತ್ರೆಯಲ್ಲಿ ವರ್ಲ್ಡ್ ಅಸ್ತಮಾ ಡೇಯನ್ನು ನಾವು ಆಚರಿಸ್ತಾ ಇದ್ದೇವೆ. ಇದನ್ನು ಈ ವರ್ಷ ಏಳನೇ ತಾರೀಕು, ಅಂದರೆ seventh May two thousand twenty four ಆಚರಿಸಲಾಗ್ತಾ ಇದೆ ಜಗತ್ತಿನಾದ್ಯಂತ. ನಾವು ಅದನ್ನು ಇವತ್ತೇ ಆಚರಿಸ್ತಾ ಇದ್ದೇವೆ, ಯಾಕಂದರೆ ನಾಳೆ ನಮ್ಮ ಹತ್ರ ಚುನಾವಣೆ ಇರೋದ್ರಿಂದ ಇವತ್ತು ನಾವು ಫ್ರೀ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೇವೆ. ಯಾಕೆ ಅಂತಂದರೆ ಅಸ್ತಮಾ ನಾನ್ ಕಮ್ಯುನಿಕೇಬಲ್ ಡಿಸೀಸಲ್ಲಿ ಲೀಡಿಂಗ್ ಡಿಸೀಸ್ ಆಗಿದೆ. ಒಬ್ಬರಿಂದ ಒಬ್ಬರಿಗೆ ಹರಡೋದಲ್ಲ. ಆದರೂ ಕೂಡ ಇವತ್ತಿನ ಲೈಫ್ ಸ್ಟೈಲ್ ಚೇಂಜ್ ಆಗಿರೋ, ಜನರ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ಅಸ್ತಮಾ ಇದು ಒಂದು ರೀತಿ ಅಲರ್ಜಿಕ್ ಡಿಸಾರ್ಡರ್. ಸೊ ಈ ಅಲರ್ಜಿಕ್ ಡಿಸಾರ್ಡರ್ ಜಾಸ್ತಿ ಆದಾಗ ಅಸ್ತಮಾ ರೂಪ ಬರ್ತದೆ. ಸೊ ಇದನ್ನು ಅವೇರ್ನೆಸ್ಗೋಸ್ಕರ ನಾವು ಒಂದು ಫ್ರೀ ಕ್ಯಾಂಪ್ ಮಾಡಿದ್ದೇವೆ ನಮ್ಮ ಆಸ್ಪತ್ರೆಯಲ್ಲಿ. ಯಾಕೆ ಅಂತಂದ್ರೆ ಎರಡ್ನೂರ ಅರವತ್ತು ಮಿಲಿಯನ್ ಜನರು ಪ್ರತಿ ವರ್ಷ ಅಸ್ತಮಾ ಡಿಸೀಸ್ಗೆ ತುತ್ತಾಗ್ತಾ ಇದ್ದಾರೆ ಮತ್ತೆ ಇದರಲ್ಲಿ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಜನರ ಡೆತ್ ಆಗ್ತಾ ಇದೆ ಪ್ರತಿ ವರ್ಷ. ಸೊ ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇರೋದ್ರಿಂದ ಇದರ ಬಗ್ಗೆ ಜನರಿಗೆ ಅವೇರ್ನೆಸ್ ಕೊಡೋಕ್ಕೋಸ್ಕರ ನಾವು ಕ್ಯಾಂಪ್ ಮಾಡಿದ್ದೇವೆ. ಈ ಕ್ಯಾಂಪ್ನಲ್ಲಿ ಯಾರ್ಯಾರು ಭಾಗಿಯಾಗ್ತಾ ಇದ್ದಾರೆ ರೋಗಿಗಳು, ಅವರಿಗೆಲ್ಲರಿಗೂ ಕೂಡ ಅಸ್ತಮಾದ ಬಗ್ಗೆ ಅವೇರ್ನೆಸ್ ವಿಷಯಗಳನ್ನು ಹೇಳ್ತಾ ಇದ್ದೇವೆ. ಅದಲ್ಲದೆ ಕೂಡ ಲಂಗ್ ಫಂಕ್ಷನ್ ಟೆಸ್ಟ್ ಅನ್ನು ಫ್ರೀ ಆಗಿ ಮಾಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೆ. ಸ್ಕ್ರೀನಿಂಗ್ ಅಂತ ಹೇಳ್ತೇವೆ. ಸೊ ಈ ಸ್ಕ್ರೀನಿಂಗ್ ಅಲ್ಲಿ ಲಂಗ್ ಫಂಕ್ಷನ್ ಟೆಸ್ಟ್ ಮಾಡಿದಾಗ ಯಾರು ಅಸ್ತಮಾ ಇದೆ, ಯಾರು ಲಂಗ್ ಫಂಕ್ಷನ್ ಕಮ್ಮಿ ಇದೆ, ಅವರಿಗೆ ಅಸ್ತಮಾ ಇದ್ರೆ ಅವರಿಗೆ ಮುಂದೆ ಅದರ ಬಗ್ಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ asthma day free lung function test ನಾವೇನು ಪ್ರೊವೈಡ್ ಮಾಡ್ತಾ ಇದ್ದೇವೆ, ಅದರ ಉಪಯೋಗ ತೆಗೆದುಕೊಂಡು ಅಸ್ತಮಾ ಮುಕ್ತ ಆಗಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
Uh, good afternoon. Asthma is one of the most common chronic non-communicable diseases that affects over two hundred sixty million people and is responsible for about four lakh fifty thousand deaths each year worldwide, most of which are preventable. Every year, asthma is celebrated on seventh May. This year theme is Asthma Education Empowers. In celebration of World Asthma Day twenty twenty-four, we, Department of General Medicine, F I M S K B N University, have arranged a pulmonary screening test for all asthma and C O P D patients as well as for chronic smokers to create awareness about their symptoms and severity of the symptoms and when to seek medical treatment whenever they are needed.